ಓಕೆ, ಇದೊಂದು ಮಾತಿದೆ, ಗುಲ್ಶನ್ ಅವರು ಒಂದು ಗ್ರೀಕ್ ಯುವತಿಯನ್ನ ಮದ್ವೆ ಆಗಿದ್ರು, ನಂತರ ಅದು ಬ್ರೇಕಪ್ ಆಯ್ತು ಅಂತ.
ಹೌದು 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 ಅದು ಹೌದು.
ಸೊ ಇದು ಏನ್ ಹೇಳ್ ಹಾ, ಹೌದಾ?
ಬಟ್ ಇದೀವಿ ನಾವು, ಜೊತೆಗೆ ಇದ್ದೀವಿ ನಾವೀಗ. ಹೌದೌದು.
ಎಲ್ಲಿದ್ದಾರೆ ಅವರು?
ಅವ್ರು ಮುಂಬೈಲಿದ್ದಾರೆ, ನನ್ನ ಮನೆಯಲ್ಲಿ.
ಓಕೆ,
ನಾನು ಆ್ಯಕ್ಚುಲಿ ಮುಂಬೈಯಲ್ಲಿರೋದು.
ಸೊ this ಇದೆ.
ನಾನು ಮುಂಬೈ ವಾಸಿ ಈಗ ಹದಿನೇಳು ವರ್ಷ ಆಯಿತು.
ಹಾ ಹಾ ಓಕೆ, ಸೊ ಅದ್ ಹೇಳೋದಾದ್ರೆ ಎಲ್ಲಿ ಸಿಕ್ಕಿದ್ದವರು, ಹೇಗೆ?
ಇದು ಅಪ್ಪ ಅಮ್ಮ ಮನೆ.
Because
ಅವರು ನಾನು ನಾಟಕ ಮಾಡ್ತಾ ಇರ್ಬೇಕಾದ್ರೆ ಅವರು ಲಖನೌವಲ್ಲಿ ನಮ್ಮ ಶೋ ಇತ್ತು. ಅವರು ಅವರು ಇಂಡಿಯಾಗೆ ಬಂದಿದ್ರು, ಅವರು ಪರ್ಯಟನೆ ಮಾಡ್ಲಿಕ್ಕೆ ಬಂದಿದ್ರು.
ಹ್ಮ್
ಹಾಂ, ಅವ್ರಿಗೆ ಪರಿಚಯದವರೊಬ್ರು ನಮ್ಮ ಜೊತೆ ನಾಟಕ ಮಾಡ್ತಿದ್ರು. ಸೊ ಅವರು ಅವ್ರು ಇರ್ಲಿಕ್ಕೆ ವ್ಯವಸ್ಥೆ ಎಲ್ಲ ಮಾಡಿದ್ರು. ಸೊ ಹಾಗೆ ಅವರು ನಮ್ಮ ನಾಟಕ ನೋಡಕ್ಕೆ ಬಂದಿದ್ರು, ನಮ್ಮ ಜೊತೆ ಇದ್ರು.
ಹ್ಮ್
ಅಲ್ಲಿಂದ ಆಮೇಲೆ ಲಕ್ನೋವಿಂದ ನಾವು ಮುಂಬೈ ಬಂದ್ವಿ, ಅಲ್ಲಿ ಬೇರೆ ಶೋಸ್ ಇತ್ತು.
ಹ್ಮ್ ಹ್ಮ್
ಆಮೇಲೆ ಪುಣೆಗೆ ಹೋಗಿದ್ವಿ. ಸೊ ಹಾಗೆ ಮಾತು ಮಾತಾಡ್ತಾ ಮಾತಾಡ್ತಾ ನಮ್ಮ ನಮ್ಮ ನಮ್ಮಲ್ಲಿ ಪ್ರೀತಿ ಪ್ರೇಮ ಇದೆಲ್ಲ ಸ್ಟಾರ್ಟ್ ಆಯಿತು.
ಹ್ಮ್ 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 ಆ, ಈಗ ಯೂಶುವಲಿ ನಿಮ್ಮ ಇಂಟರ್ಕ್ಯಾಸ್ಟು ಇಲ್ಲೆಲ್ಲ ಜಾ- ಜಾಸ್ತಿ ಇದೆ ಇಲ್ಲಿ. ನಿಮ್ ತಂದೆ ತಾಯಿ ಹೇಗೆ ಒಪ್ಪಿದ್ರ, ಕನ್ವಿನ್ಸ್ ಆದ್ರೆ ಹೇಳಿದ್ರ?
ಅದು ಅವ್ರನ್ನೇ ಕೇಳಬೇಕು. ಅವ್ರಿಗೆ ಮಾಡ್ಲಿಕ್ಕೆ ಬಿಟ್ರಲ್ಲ, ಎಲ್ಲ ಮದುವೆ ಎಲ್ಲ ಮಾಡಿಸಿದ್ರಲ್ಲ ಅವರು.
ಓಕೆ, ನೀವು ಫಸ್ಟ್ ಗ್ರೀ ಗ್ರೀಕ್ ಯುವತಿ ಅಂತ ಹೇಳಿದಾಗ ಏನ್ ರಿಯಾಕ್ಷನ್ ಏನ್ ಬಂತು ಅಪ್ಪ ಅಮ್ಮ?
ಇಲ್ಲ, ಸ್ವಲ್ಪ ಇರ್ತದೆ, ಏನು ಹೇಗಿರ್ಬೋದು ಹಾಗಿರ್ಬೋದು ಅಂತೆಲ್ಲ ಇರ್ತದೆ. ಅಂದ್ರೆ ನಮ್ಗೆ ಗೊತ್ತಿಲ್ಲದೆ ಇರೋ ಕಲ್ಚರು, ಬೇರೆ ಜನ ಹೇಗೆ ಅಂತ. ಒಂದ್ಸರಿ ಭೇಟಿ ಆದ್ಮೇಲೆ ಎಲ್ಲ ಸರಿ ಆಗುತ್ತೆ.
ಓಕೆ,
ಒಂದ್ಸರಿ ಭೇಟಿ ಆದ್ಮೇಲೆ ಗರ್ಕಿ ಭೇಟಿ.
<laughs> ಯಾ ಯಾವ ರೀಸನ್ಗೆ ಇಬ್ರು ದೂರ ಆಗಿದ್ದು ಅಂದ್ರೆ ಮತ್
ಅದು ಒಂದು ಕೆಲವೊಂದ್ಸರಿ ಆಗ್ತದೆ, ಕೆಲವೊಂದ್ಸರಿ ಅಡಚಣೆಗಳಿರ್ತದೆ ಲೈಫ್.
ಹಾ ಓಕೆ, ಸಿನಿಮಾದಲ್ಲಿ ಬ್ಯುಸಿ ಆದ್ರಿ ಅಂತನಾ?
ಬಟ್ ನಾವು ಅದನ್ನು ಇಲ್ಲ, ಅವ್ರದ್ದು ಬೇರೆ ಏನೇನೋ ಇರ್ತದೆ, ಅದು ಪರ್ಸನಲ್ ವಿಷಯ ಎಲ್ಲ. ಯಾಕೆ ಇವಾಗ ನಾವು ಬೇರೆ ಆದ್ವಿ, ಬೇರೆ ಆಗಿದ್ದು ಒಳ್ಳೇದಾಯ್ತು.
ಹ್ಮ್ ಹ್ಮ್
ಬಟ್ ಬೇರೆ ಆದ್ಮೇಲೆ ನಮ್ಮಲ್ಲಿರೋದು ಒಳ್ಳೆತನ ಒಂದು, ನಮ್ಮ ಪ್ರೀತಿ ಪ್ರೇಮ ಯಾವತ್ತಿಗೂ ಇತ್ತು, ಅದನ್ನು ಉಳಿಸ್ಕೊಂಡಿದ್ದೀವಿ ನಾವು.
ಹ್ಮ್ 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 ಹ್ಮ್
ಅದು ಕೆಲವೊಂದ್ಸರಿ ಏನಾಗುತ್ತೆ, ಹಣ್ಣು ಕೊಡೋ ಮರ ಅದು ಬೇರೆಲ್ಲಿ ಅದಕ್ಕೆ ಏನಾದರೂ ಆಗ್ಬಿಟ್ರೆ ಅದನ್ನ ಮರನ ಕಡಿಯೋ ಬದಲು ನಾವು ಒಂದು ರೆಂಬೆ ಗಿಂಬೆ ಕಡಿದ್ಬಿಟ್ಟು ಮರ ಹಣ್ಣು ಕೊಡ್ತಾ ಇಲ್ಲ, ಆದ್ರೆ ಅದು ಇದೇ ಮರ.
ಹ್ಮ್ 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 ಎಷ್ಟೋ ಜನ ದೂರ ಆಗ್ತಾರೆ, ಬಟ್ ಮತ್ತೆ ಒಟ್ಟಿಗೆ ಆಗೋದು ತುಂಬಾ ಕಮ್ಮಿ. ಸೊ ನೀವು ಯಾವ ಒಂದು ಆಸ್ಪೆಕ್ಟ್, ಯಾವ ಹೇ ಯಾವ ರೀತಿ ನೀವು ಮತ್ತೆ ಒಟ್ಟಿಗೆ ಬಾಳೋದು ನಿರ್ಧಾರ ಮಾಡಿ?
ಹೌದೌದು. ಹೀಗೆ ಮೆಲ್ಲಿಗೆ ಮೆಲ್ಲಿಗೆ ಒಂದೊಂದು ಹೆಜ್ಜೆ ಒಂದೊಂದು ಹೆಜ್ಜೆ, one step at a time ಇಟ್ಕೊಂಡು. ಅಂದರೆ ಹಾಗೇನು ಜಗಳ ಏನು ಇರಲಿಲ್ಲ, ನಾವು ನಮ್ಮ ನಡ್ಸ್ಕೊಳ್ಳಿಕ್ಕಾಗಿಲ್ಲ.
ಹ್ಮ್ ಹ್ಮ್
ಬಟ್ ಆದರೆ ನಮ್ಮ ಮಧ್ಯದಲ್ಲಿ ಆ ಪ್ರೀತಿ ಯಾವತ್ತಿಗೂ ಇತ್ತು, ಅದನ್ನಾದರೂ ಉಳಿಸ್ಕೊಳ್ಳ ಅಂತ ನಾವು ಫಸ್ಟು ಸ್ವಲ್ಪ ಟೈಮ್ ತೊಗೊಂಡ್ವಿ, ಒಂದು ಮೂರು ನಾಲ್ಕು ತಿಂಗಳು.
ಹ್ಮ್ ಹ್ಮ್
ಆಮೇಲೆ ಮೆಲ್ಲೆ ಮೆಲ್ಲೆ ಕಾಂಟ್ಯಾಕ್ಟಿಗೆ ಬಂದು ಆಮೇಲೆ ಭೇಟಿಯಾಗೋದು, ಮಾತಾಡೋದು, ಏನಾಗ್ತಿದೆ ಲೈಫಲ್ಲಿ ಅಂತ.
ಹ್ಮ್ ಹ್ಮ್
ಆಮೇಲೆ ಪರಸ್ಪರ ನಿಮ್ಗೇನಾದರೂ ಹೆಲ್ಪ್ ಬೇಕಾ ಹಾಗೆ ಹೀಗೆ ಅಂತ ಸ್ಲೋಲಿ ಸ್ಲೋಲಿ ಒಟ್ಟಿಗೆ ಬರ್ತಿತ್ತು.
ಓಕೆ, ಸೊ ನಿಮ್ಗೆ ಈಗ ಇಷ್ಟು ಸಿನಿಮಾಗಳು ಮಾಡಿದ ನಂತರ ಯಾವತ್ತಾದ್ರೂ ಒಂದು ಪಾಯಿಂಟಲ್ಲಿ ಸಿನಿಮಾ ಫೀಲ್ಡ್ ಬೇಡ ಆಗಿತ್ತು ಅಂತ ಅನ್ಸಿರೋದಿದ್ಯಾ?
ಇತ್ತಿ ಇದುವರೆಗೂ ಅನಿಸಿಲ್ಲ, ಮುಂದೆ ಅನಿಸ್ಬೋದು, ಆಗ್ಬೋದು.
ಹ್ಮ್ ತುಂಬಾ ಪ್ರೆಷರ್ ಅಂತ ಅನ್ಸುತ್ತಾ ಹೇಗೆ?
Pressure ಏನಿಲ್ಲ,
ಮೊನ್ನೆ ಕೂಡ ದೀಪಿಕಾ ಪಡ್ಕೋಣೆ ಅವರು ಒಂದು ಸ್ಟೇಟ್ಮೆಂಟ್ ಕೊಡ್ತಾ ಇದ್ರು, ಆಕ್ಟರ್ಸಿಗೆಲ್ಲ ಏಟ್ ಅವರ್ಸ್ ಅಂತ ಇದೆ, ಬಟ್ ಹಾ okay, but female ಆಕ್ಟರ್ಸಿಗೆ ಆ ಥರ ಇನ್ನೂ ರೂಲ್ಸ್ ಇಲ್ಲ ಅಂತ.
ಇದ್ರೆ ಒಳ್ಳೇದೇ. ಎಂಟು eight hours
ಹೌದಾ ಅಥವಾ?
ಅದು ಬಂದರೆ ಒಳ್ಳೇದೇ. ನಾನು I support. ಅಂದರೆ ನಾ ಅವ್ರ ರೀಸನ್ಸ್ ಬೇರೆ ಇರ್ಬೋದು, ಬಟ್ ನನ್ನ ರೀಸನ್ಸೇ ಬೇರೆ. ಏಯ್ಟ್ ಅವರ್ಸ್ ಒಳ್ಳೇದೇ, ಯಾಕಂದರೆ ಏಯ್ಟ್ ಅವರ್ಸ್ ಎಲ್ಲರಿಗೂ ಏಯ್ಟ್ ಅವರ್ಸ್ ಇದ್ದರೆ ನಮಗೆ ನಮ್ಮ ಫ್ಯಾಮಿಲಿ ಜೊತೆ, ನಮ್ಮ ಜೊತೆ ಬೇರೆದೆಲ್ಲ ಮಾಡಲಿಕ್ಕೆ ಸ್ವಲ್ಪ ರಿಲ್ಯಾಕ್ಸ್ ಮಾಡಲಿಕ್ಕೆ ಟೈಮ್ ಇರ್ತದೆ.
ಹ್ಮ್ ಹ್ಮ್ ಹ್ಮ್
ಟ್ವೆಲ್ವ್ ಅವರ್ ಶಿಫ್ಟ್ ಆದರೆ ದಿವಸದಲ್ಲಿ ಇಪ್ಪತ್ನಾಲ್ಕು ಗಂಟೆ ಇರೋದು, ಅಲ್ಲಿ ಅರ್ಧ ಟೈಮು ನೀವು ಕೆಲಸ ಮಾಡ್ತೀರಾ, ಆಮೇಲೆ ಅವ್ರು ಟ್ರಾವೆಲಿಂಗ್ ಮಾಡೋದು, ಬೇರೆ ಏನದಕ್ಕೂ ಟೈಮೇ ಇರಲ್ಲ.
ಹ್ಮ್ ಹ್ಮ್ ಹ್ಮ್
ಇವಾಗ ನಾವು six to six six shift ಹೊಡೆದ್ರೆ ಆಮೇಲೆ ಆರು ಗಂಟೆ ಮನೆ ಬರೋಷ್ಟೊತ್ತಿಗೆ ಎಂಟು ಎಂಟೂವರೆ ಆಗಿರುತ್ತೆ ಕೆಲವೊಂದು ಸರಿ.
ಹ್ಮ್
ಸ್ನಾನ ಮಾಡಿ ಊಟ ಮಾಡಿ ಮಲಗೋದೆ. ಮಕ್ಕಳು, ನಮ್ಮ ವೈಫು, ಫ್ರೆಂಡ್ಸ್ ಜೊತೆ, ಅವ್ರ ಜೊತೆ ಎಲ್ಲ ಸ್ವಲ್ಪ ಅಂದರೆ ಮೈಂಡು ಹೆಲ್ದಿಯಾಗಿರ್ಬೇಕಂದ್ರೆ ಸ್ವಲ್ಪ ಟೈಮ್ ಕೊಡಬೇಕು ಅದಕ್ಕೆ.
ಹ್ಮ್ ಹ್ಮ್
ನಮ್ಮ ಜೀವನಕ್ಕೆ ನಾವು ಸ್ವಲ್ಪ ಟೈಮ್ ಕೊಡಬೇಕು. ಸೊ ಎಂಟು ಅವರ್ ಶಿಫ್ಟ್ ಇದ್ದಾಗ ಅದೊಂದು extra two hours three four three hours ನಿಮಗೆ ಸಿಗ್ತದೆ, ಅಂದರೆ ಸ್ವಲ್ಪ ರೆಕ್ರಿಯೇಷನಲ್ ಆ್ಯಕ್ಟಿವಿಟೀಸ್ ಮಾಡಲಿಕ್ಕೆ.
ಹ್ಮ್ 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 ಹ್ಮ್
ಇದರಿಂದ ಮೈಂಡ್ ಯಾವತ್ತೂ ಫ್ರೆಶ್ ಆಗಿ ಇರ್ತದೆ, ಸ್ಟ್ರೆಸ್ ಇರೋದಿಲ್ಲ, ಅಂದರೆ ಕಮ್ಮಿ ಇರ್ತದೆ ಇರ್ತದೆ ಕಮ್ಮಿ ಇರ್ತದೆ, ಅದನ್ನು ಮ್ಯಾನೇಜ್ ಮಾಡ್ಲಿಕ್ಕೆ ನಿಮ್ಗೆ ಟೈಮ್ ಸಿಗ್ತದೆ.
ಹ್ಮ್ ಹ್ಮ್ ಓಕೆ.
ಇದು ನನ್ನ ಅಭಿಪ್ರಾಯ. ನಾನು ನೋಡಿದ್ದೆ, ನಾನು ಎಷ್ಟು ಒಂದು ಫಿಫ್ಟೀನ್ ಇಯರ್ಸಿಂದ ನಾನು ಕೆಲಸ ಮಾಡ್ತಾ ಇದ್ದೇನೆ. ಕನ್ನಡದಲ್ಲಿ ಮೊದಲನೇ ನಂದು ವರ್ಷ, ಬಟ್ ಹದಿನೈದು ವರ್ಷದಿಂದ ನಾನು ಸಿನಿಮಾ ರಂಗದಲ್ಲಿ ಕೆಲಸ ಮಾಡ್ತಾ ಇದ್ದೇನೆ.
ಹ್ಮ್ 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 ಹ್ಮ್
ಸೊ ನಾನು ನೋಡ್ತೇನೆ, ಜನರು ಮಲಗಿರಲ್ಲ, ನಿದ್ದೆಗೆಟ್ಟು ಕೆಲಸ ಮಾಡ್ತಾರೆ, ಡಬಲ್ ಶಿಫ್ಟ್ ಹೊಡಿತಾರೆ.
ಹ್ಮ್
ಏಯ್ಟ್ ಅವರ್ಸ್ ಎಲ್ಲರಿಗೂ ಏಯ್ಟ್ ಅವರ್ಸ್ ಇದ್ರೆ ಒಳ್ಳೇದು.
ಹ್ಮ್ ಬಾಲಿವುಡ್ ಮತ್ತೆ ಕನ್ನಡ ಇಂಡಸ್ಟ್ರಿಗೆ ಏನ್ ಡಿಫ್ರೆನ್ಸ್ ಅಂತ ನಿಮ್ಗೆ ಅನ್ಸುತ್ತೆ ಇಷ್ಟು ವರ್ಷ ನೋಡಿರೋದು?
ಜಾಸ್ತಿ ಏನಿಲ್ಲ, ನಮ್ಮಲ್ಲಿ ಸ್ವಲ್ಪ ಹೆಂಗಸರು ಜಾಸ್ತಿ ಇರ್ತಾರೆ ಡಿಪಾರ್ಟ್ಮೆಂಟಲ್ಲಿ.
ಹ್ಮ್ ಹ್ಮ್
ನಾನು ಒಂದೇ ಮಾಡಿದ್ದಲ್ಲ ಸಿನಿಮಾ, ಇನ್ನೊಂದು ನಾಲ್ಕೈದು ಮಾಡಿದ ಮೇಲೆ ಸ್ವಲ್ಪ ಇರ್ಬೋದು, ಬಟ್ ನಾನು ಇದ್ರ ಒಂದರಲ್ಲಿ ನೋಡಿದ್ರಲ್ಲಿ ನಾನು ಹೇಳ್ತೇನೆ.
ಹ್ಮ್
ಇನ್ನೊಂದು ಟೆಕ್ನಿಕಲಿ ಇಲ್ಲಿ ಡಬ್ಬಿಂಗ್ ಮಾಡೋದು ಜಾಸ್ತಿ ಅವರಿಗೆ ಇಷ್ಟ. ನಮ್ಮಲ್ಲಿ ಸ್ವಲ್ಪ ಸಿಂಕ್ ಸೌಂಡ್ ನಾವು ಮಾಡ್ತೀವಿ, ಸಿಂಕ್ರೊನೈಸ್ ಸೌಂಡ್ ಮಾಡ್ತೀವಿ, ಆನ್ ಸೆಟ್ ಸೌಂಡ್.
ಹ್ಮ್ ಓಕೆ. ಹ್ಮ್
ಅದು ಸ್ವಲ್ಪ ಕಷ್ಟ, ಸೈಲೆನ್ಸ್ ಮಾಡ್ಬೇಕು ಮಾಡಿಸ್ಬೇಕು ಎಲ್ಲ.
ಹ್ಮ್
ಸೊ ಅದೊಂದು ಸ್ಟೈಲ್ ಇದೆ. ಇನ್ನೊಂದು ನಾವು ವ್ಯಾನಿಟಿ ವ್ಯಾನ್ ಅಂತೀವಿ, ಇಲ್ಲಿ ಕ್ಯಾರವ್ಯಾನ್ ಅಂತಾರೆ <laughs> ನಮ್ಮ ಡ್ರೆಸ್ಸಿಂಗ್ ರೂಮ್ಸ್ಗೆ.
ಹೌದು. ಹಾಂ.
ಅಷ್ಟೇ, ಸಣ್ಣ ಸಣ್ಣ ಡಿಫ್ರೆನ್ಸಸ್ ಅಷ್ಟೇ.
Okay.
Shift timings I think ಇಲ್ಲಿ ಸ್ವಲ್ಪ ಬೇರೆ, ಕ್ಯಾಲ್ಕುಲೇಷನ್ ಬೇರೆ.
ಹ್ಮ್
ನಮ್ಮಲ್ಲಿ ಒನ್ ಶಿಫ್ಟು ಕ್ಯಾಲ್ಕುಲೇಷನ್ ಬೇರೆ, ಇಲ್ಲಿ ಒನ್ ಶಿಫ್ಟ್ ಕ್ಯಾಲ್ಕುಲೇಷನ್ ಬೇರೆ.
ಹ್ಮ್
ಸೊ ಹಾಗೆಲ್ಲ ಇದೆ. I think Tamil industry, Malayalam ಅವ್ರದ್ದು ಎಲ್ಲರದ್ದು ಕ್ಯಾಲ್ಕುಲೇಷನ್ ಸ್ವಲ್ಪ ಸ್ವಲ್ಪ ಬೇರೆ ಇದೆ.
ಓಕೆ.
ಬಟ್ ನನಗೆ ಅಷ್ಟೊಂದು ಗೊತ್ತಿಲ್ಲ.
ಹ್ಮ್
ಇನ್ನೊಂದೇನೆಂದರೆ ನಾನು ಸ್ವಲ್ಪ ಪ್ರಿವಿಲೇಜ್ಡ್, ಅಂದರೆ ಸ್ವಲ್ಪ ಎಸ್ಟಾಬ್ಲಿಷ್ಡ್ ಆ್ಯಕ್ಟರ್ ಅಲ್ವಾ, ಸೊ ನನಗೆ ಅಷ್ಟೊಂದು ಸೂಕ್ಷ್ಮತೆಯಿಂದ ಏನೇನು ಅಷ್ಟು ಡಿಫ್ರೆನ್ಸು ಇಲ್ಲಾಂದ್ರೆ ಪ್ರಾಬ್ಲಮ್ಸ್ ಅಂಥದ್ದೆಲ್ಲ ನೋಟಿಸ್ ಮಾಡಿಲ್ಲ ನಾನು.
ಹೌದು. ಹ್ಮ್ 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 ಆ, ಜೊತೆಗೆ
ಬಟ್ ಇನ್ನೂ ಸ್ವಲ್ಪ ನೀವು ನಿಮ್ಮ ಅಂದರೆ ಯುವತಿಯರು ನಮ್ಮ ಫಿಲ್ಮ್ ಇಂಡಸ್ಟ್ರಿಗೆ ಬಂದು ಟೆಕ್ನಿಕಲ್ ಫೀಲ್ಡಲ್ಲಿ ಇನ್ನೂ ಸ್ವಲ್ಪ ಸೇರಿಕೊಂಡ್ರೆ ಒಳ್ಳೇದು ಅನಿಸ್ತದೆ.
ಹಾ. ಯುವತಿಯರಿಗೆ ಜಾಸ್ತಿ ಪೇಮೆಂಟ್ ಕೊಡ್ತಿಲ್ಲ ಅನ್ನುವಂಥ ಒಂದು ಮಾತು, ಅಂದ್ರೆ ಹೀರೋ ಲೆವೆಲ್ಗೆ ಕೊಡೋದಿಲ್ಲ ಅನ್ನುವಂಥದ್ದು, ಅಷ್ಟೇ ಕೊಡ್ಬೇಕು ಅಂತಲ್ಲ.
ಪೇಮೆಂಟ್ ಎಲ್ಲರಿಗೂ ಬರಬೇಕು, ಅದು ಅದು ಎಲ್ಲೆಲ್ಲೂ ಇದೆ, ಅದು ಪೇ ಡಿಸ್ಪ್ಯಾರಿಟಿ ಎಲ್ಲೆಲ್ಲೂ ಇದೆ, ಕಾರ್ಪೊರೇಟ್ ಫೀಲ್ಡಲ್ಲೂ ಇದೆ. ಇದೊಂದು it is a social problem, problem with society.
hmm. ಸಂಭಾವನೆ ಬಗ್ಗೆ ಎಷ್ಟು ಡಿಫ್ರೆನ್ಸ್ ಅನ್ಸುತ್ತೆ ಕನ್ನಡ ಇಂಡಸ್ಟ್ರಿಗೂ ಮತ್ತೆ ಬಾಲಿವುಡ್
ಅದು ಗೊತ್ತಾಗಿಲ್ಲ ನನಗೆ.
ಪೇಮೆಂಟ್ಸ್?
ಓ ಸಂಬ ಅದ ಹಾಂ ಓಕೆ, ಪೇಮೆಂಟ್ಗೆ ಗೊತ್ತಿಲ್ಲ. ನಾನು ಇದು ಫಸ್ಟ್ ಟೈಮ್ ಅಲ್ವಾ, ನಾನು ನನ್ನೇನು ನನ್ನ ಯೂಶ್ವಲಿ ಎಷ್ಟು ಚಾರ್ಜ್ ಮಾಡ್ತೀನಿ ಅಷ್ಟೇ ಮಾಡಿದ್ದು ನಾನು, ನನಗೆ ಅಷ್ಟೊಂದು
ಎಷ್ಟು ಎಷ್ಟು ಸೋಷಿಯಲ್ ಮೀಡಿಯಾದಲ್ಲಿ ಗುಲ್ಶನ್ ಅವರು ಇಷ್ಟು ತಗೊಂಡಿದ್ದಾರೆ, ಅಷ್ಟು ತಗೊಂಡಿದ್ದಾರೆ, ಈ ಪಾತ್ರಕ್ಕೆ ಇಷ್ಟು ಅಂತೆಲ್ಲ ಬರುತ್ತೆ.
ಅದೇನೇ ಹೇಳಲಿಕ್ಕಿಲ್ಲ. ಹೌದಾ? ನಾನು ಯಾವುದು ನೋಡಿಲ್ಲ, ನಾನು ಯಾವುದು ಅಲ್ಲ, ಊಹೆ ಮಾಡ್ತಾ ಇರಲಿ ಎಲ್ಲರೂ, ಗೆಸ್.
ಸೊ ನೀವೇನ್ ಹೇಳ್ತೀರಿ? ಡೇ ಒನ್ ಫಸ್ಟ್ ಪೇಮೆಂಟ್ ಎಷ್ಟಿತ್ತು ಅದಾದ್ರೂ ಹೇಳ್ಬೋದಾ?
ಸ್ಟಾರ್ಟಿಂಗ್ ಫಸ್ಟ್ ಸಿನಿಮಾ ಮಾಡಿದಾಗ ಗುಲ್ಶನ್ ಅವ್ರು ಎಷ್ಟು ಸಂಭಾವನೆ <laughs> ಸಿಕ್ಕಿಲ್ವಾ?
ಸಿಕ್ಕೇ ಇಲ್ಲ ಅದು ಹನ್ನೆರಡು ಸಾವಿರ ರೂಪಾಯಿ. ಹಾಂ, ಡೀಸೆಂಟ್ ಆ್ಯಕ್ಚುಲಿ. ಕೆಲವರು ವಿತೌಟ್ ಪೇಮೆಂಟು ಇಲ್ಲ ಐವತ್ತು ರೂಪಾಯಿ ನೂರು ರೂಪಾಯಿ ಹಾಗೆ ಮಾಡ್ತಾರೆ. ಬಟ್ ನಾನೊಂದು ಯಾಕೆ ಹಿಂಗೆ ಆಡ್ತಿರುವಂಥ ಒಂದು ಸೀರಿಯಲಲ್ಲಿ ಒಂದು ಮೂರು ದಿವಸ ಕೆಲಸ ಮಾಡಿದ್ದೀನಿ ಇಲ್ಲಿ, ಇವರು ಸಿ ಕೈ ಚಂದ್ರ ಅವ್ರದ್ದು.
ಹ್ಮ್. ಓಕೆ.
ಹಾಂ, ತ್ರೀ ಡೇಸ್.
ಹಾ.
ಅದರಲ್ಲಿ ಹಿಂದಿ ಮಾತಾಡೋ ಹಿಂದಿ ಡೈಲಾಗ್ಸ್ ಅಂತ, ಕನ್ನಡದಲ್ಲಿ ಏನಿಲ್ಲ, ಅವ್ರಿಗೆ ಯಾರೋ ಹಿಂದಿ ಮಾತಾಡೋರು ಬೇಕಿತ್ತು.
ಹಾ.
ಸೊ ಅಲ್ಲಿ ಹೋಗಿದ್ದೆ. ಅದು five hundred rupees I think per day.
ಹ್ಮ್. ಐನೂರು ರೂಪಾಯಿ ಏನ್ ಮಾಡಿದ್ರಿ ನೆನ್ಪಿದ್ಯಾ ಫಸ್ಟ್?
ಪೆಟ್ರೋಲ್ ಹಾಕ್ಸಿದೆ ನಾನು ಹೋಗೋದು ಬರೋದ್ರಲ್ಲೇ.
<laughs> ಗುಲ್ಶನ್ ಅವ್ರು ಹೇಗೆ ಟಿಪಿಕಲ್ ಹೋಮ್ಲಿ ನಾ ಈಗ ಸಂಬಳ ಬಂದ ತಕ್ಷಣ ಇದಕ್ಕೆ ಖರ್ಚು ಮಾಡ್ಬೇಕು, ಇದಕ್ಕೆ ಇಷ್ಟು ಎತ್ತಿಡ್ಬೇಕು, ಇಷ್ಟು ಇನ್ವೆಸ್ಟ್ಮೆಂಟ್, ಆ ಥರ ಎಲ್ಲ ಹೇಗೆ ಹೇಗೆ?
ಈಗ ಆ ಮೊದಲು ಎಲ್ಲ ಖರ್ಚಾಗ್ಬಿಡ್ತಾ ಇತ್ತು, ಈಗ ಎಲ್ಲ ಇನ್ವೆಸ್ಟ್ಮೆಂಟ್ ಹೇಗೆ ಮಾಡಬೇಕು ಅಂತ ಅದ್ರ ಬಗ್ಗೆ ಸ್ವಲ್ಪ ತಲೆ ಈಗ ಮೆಚೂರ್ ಆಯ್ತಲ್ಲ, ಈಗ ಜವಾಬ್ದಾರಿ ತಗೊಂಡಾಯ್ತಲ್ಲ.
ಹಾ. <laughs>
ಈಗ
ಯಾವಾಗ ಜವಾಬ್ದಾರಿ ಬಂದದ್ದು ಅಂತ?
ಬಂದದ್ದು I think ಒಂದು ನಲ್ವತ್ತು ವಯಸ್ಸಾದ್ಮೇಲಿಂದ ಜವಾಬ್ದಾರಿ ಬಂದದ್ದು.
<laughs> ಅಲ್ಲಿ.
ಅಂದ್ರೆ ಮಾ ಜವಾಬ್ದಾರಿಯನ್ನು ವಹಿಸ್ಕೋಬೇಕು ಅಂತ ಅರ್ಥ ಆಗಿದ್ದು.
ಹ್ಮ್.
ಅದಕ್ಕೆ ಮೊದಲು ಸ್ವಲ್ಪ ಬೇಜವಾಬ್ದಾರಿ ಆಗಿದ್ದೆ ನಾನು, ನಂದೇ ಒಂದು ಲೋಕದಲ್ಲಿ ಇರ್ತಾ ಇದ್ದೆ.
ಹ್ಮ್.
I think forty ಆದ್ಮೇಲಿಂದ ಸ್ವಲ್ಪ ಸ್ವಲ್ಪ ಬುದ್ಧಿ ಬರ್ತಾ ಇದೆ. ನಂದೊಂದು ಥಿಯರಿ ಇದೆ, ಗಂಡಸರಿಗೆ ನಲ್ವತ್ತರಿಂದ ಐವತ್ತು ವಯಸ್ಸು ಒಳಗೆ ಬುದ್ಧಿ ಬಂದ್ರೆ ಬಂದಿತ್ತು, ಇಲ್ಲಾಂದ್ರೆ ಬರಲ್ಲ,
ಹಾ. <laughs>
ಲೈಫ್ ಲಾಂಗ್ ಬರೋದಿಲ್ಲ, ಆಯ್ತಾ? ನನ್ನ ನನ್ನ ಅನಿಸಿಕೆ ಏನಂದ್ರೆ ನನಗೆ ಬಂದಿದೆ ಅಂತ ಗೊತ್ತಿಲ್ಲ, ನಾನು ಹೇಳ್ಕೊಳ್ತಾ ಇರೋದು, ಇದು ಬೇರೆಯವ್ರು ನೋಡಿ ಹೇಳ್ಬೇಕಷ್ಟೇ ಬುದ್ಧಿ ಬಂದಿದೆ ಇಲ್ವಾ ಅಂತ.
ಅದು ಹಾ. ಯಾರು?
ಇದು ನಂದೇ ಥಿಯರಿ.
<laughs> ಓಕೆ. ತುಂಬಾ ಟೈಮ್ ನೀವು ಮುಂಬೈಯಲ್ಲಿ ಇರ್ತೀರಿ, ಸೊ ಶೂಟಿಂಗ್ ಇರುತ್ತೆ. ನೀವು ಇಲ್ಲಿ ಬೆಂಗಳೂರಲ್ಲಿ ತಂದೆ ತಾಯಿಯನ್ನು ನೋಡ್ಕೊಳ್ಳೋದು ಹೇಗೆ?
ಬರ್ತಾ ಇರ್ತೇನೆ, ಬರ್ತಾ ಹೋಗ್ತಾ ಇರ್ತೇನೆ, ಬರ್ತಾ ಹೋಗ್ತಾ ಇರ್ತೇನೆ. ಇಲ್ಲಿ ಇದೆ ನಮ್ಮ ಇವರು ಸುರೇಶ್ ಅವರಿದ್ದಾರೆ, ನಮ್ಮ ನೇಬರ್ ಇದ್ದಾರೆ ವಾಸು, ಇವರೆಲ್ಲ ಇರೋದಕ್ಕೆ ಸ್ವಲ್ಪ ನಾವು ಅವರು ನಮ್ಮ ತಂದೆ ತಾಯಿನ ತುಂಬಾ ಪ್ರೀತಿ ಪ್ರೀತಿ ಮಾಡ್ತಾರೆ ಅವರು.
ಹಾ. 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 ಯಾ-
ಅವ್ರು ಏನಾದರೂ ಇದ್ರೆ ಅವರು ಬಂದು ಹೆಲ್ಪ್ ಮಾಡ್ತಾರೆ.
ಹ್ಮ್. ಹ್ಮ್.
ವಿದ್ಯಾವತಿ ಅವರಿದ್ದಾರೆ ನಮ್ಮ ಮನೇಲಿ. ಎಲ್ಲಿ ವಿದ್ಯಾವತಿ?
ಹ್ಮ್.
ಎಲ್ಲಿ ಟಾಟಾ ಹೇಳೋಣ ಅವರಿಗೆ? ಹಾಂ, ಒಳಗಿದ್ದಾರೆ. ಹಾಂ, ಬ ಬರ್ತಾ ಹೋಗ್ತಾ ಇರ್ತೀನಿ.
ಓಕೆ.
ಈಗ ಸ್ವಲ್ಪ ಏಜ್ ಆಗ್ತಾ ಇದೆ, ಸೊ ಚೆಕಪ್ಸ್ ಇರುತ್ತೆ, ಮನೆ ಕೆಲಸಗಳು ಇರುತ್ತೆ, ಸ್ಲೋಲಿ ಸ್ಲೋಲಿ.
ಹ್ಮ್.
ಬಟ್ ಎಲ್ಲ ಅಪ್ಪ ಅಮ್ಮನೇ ನಡ್ಸ್ಕೊತಾ ಇರೋದು, ಮನೆಗಿನ ಎಲ್ಲ ಅವರೇ ನೋಡೋದು.
ಹ್ಮ್.
ನಾನು ಬರೀ ಹೆಲ್ಪ್ ಮಾಡೋದಷ್ಟೇ. ಆಮೇಲೆ ಮೆಡಿಕಲ್ ಏನಾದರೂ ಇದ್ದರೆ ಮಾತ್ರ ನಾನು ಬಂದು ಕರ್ಕೊಂಡು ಹೋಗೋದು ಅಷ್ಟೇ.
ಓಕೆ.
ಮಿಕ್ಕಿದೆಲ್ಲ ಮಾಡ್ಕೊತಾರೆ ಅವರೇ, ಸೆಲ್ಫ್ ಸಫಿಷಿಯೆಂಟ್.
ಹಾ.
ಅದಕ್ಕೆ ಬಿಟ್ಟಿದ್ದು ನನ್ನ, ಹೋಗು ನೀನು, ನಿನ್ಗೇನು ಮಾಡಬೇಕು ಮಾಡು ಅಂತ. ಆ ಫ್ರೀಡಮ್ ಸಿಕ್ಕಿದ್ದು ಯಾಕಂದ್ರೆ ಅವ್ರು ಸೆಲ್ಫ್ ಸಫಿಷಿಯೆಂಟ್.
ಮಿಸ್ ಮಾಡ್ಕೊಳ್ತೀರಾ ಅಲ್ಲಿದ್ದಾಗ?
ಆಗ್ತದೆ, ಮಿಸ್ ಆಗ್ತದೆ, ಅವರಿಗೂ ಆಗ್ತದೆ, ಮಿಸ್ ಆಗ್ತದೆ ಅಲ್ವಾ?
ಹಾ, ಸರ್ಪ್ರೈಸ್ ಕೊಡ್ ಒಬ್ರೇ ಮಗ ಅಂತ.
ಒಬ್ಬನೇ ಮಗು
<laughs> ಇನ್ನು ಮಗು.
ಈ ಅಂದ್ರೆ ಅವ್ರು ಅದೇ ಹೇಳ್ತಾರೆ, ನಾನು ಅದೇ ಹೇಳೋದು, ಒಂದು ವಯಸ್ಸಾದ್ಮೇಲೆ ದೊಡ್ಡವರಾಗಿದ್ದಾರೆ ಅಂತ ನೀವು <laughs> ಎಕ್ಸೆಪ್ಟ್ ಮಾಡ್ಕೊಂಬಿಡಿ ಅಂತ.
ಹ್ಮ್.
ಬಟ್ ಅವರು ಮಗುನೇ, ಅವರಿಗೆ ಇನ್ನೂ ಮಗುನೇ.
ಓಕೆ. ನಿಮ್ಮ ಮತ್ತೆ ರಿಷಬ್ ಶೆಟ್ಟಿ ಅವರ ಒಡನಾಟದ ಬಗ್ಗೆ ಹೇಳೋದಾದ್ರೆ, ನೀವು ಒಂದ್ ನಾನ್ ನೋಡ್ತಾ ಇದ್ದೆ, ನೀವೆಲ್ಲ ಒಂದ್ ಕಡೆ ಹೇಳ್ತಿದ್ರಿ ಈ ಕಾಂತಾರ ಹಿಂದೆ ಎಲ್ಲ ಬಿದ್ದಿದ್ದಾರೆ, ನನಗೆ ರಿಷಬ್ ಶೆಟ್ಟರು ಕರೀತಾರೋ ಇಲ್ವೋ ಏನಾಗಿದೆ ಅಂತ ಗೊತ್ತಿಲ್ಲ ಅಂತ.
ಹೌದು. ಇಲ್ಲ ಇಲ್ಲ, ನನಗೆ ಕರೀತಾರೆ ಅಂತ ಗೊತ್ತಿತ್ತು.
ಹ್ಮ್, ಹೆಂಗೆ?
ಹ್ಞೂ ಒಂದು ಇನ್ಸ್ಟಿಂಕ್ಟ್ ಇರ್ತದೆ. ಯಾಕಂದರೆ ಅವರು ಒಂದು ಮೂರು ಕತೆಗಳು ನನಗೆ ಹೇಳಿದರು ಮೊದಲು. ಕಾಂತಾರ, ಮೊದಲನೇ ಕಾಂತಾರ ಮಾಡೋಕ್ಕೆ ಮೊದಲೇ ನಾವು ಪ್ರಯತ್ನ ಪಡಿದ್ವಿ.
ಹ್ಮ್
ಒಂದು ಸಿನಿಮಾ ರುದ್ರಪ್ರಯಾಗ ಅಂತಂದಿತ್ತು, ಅದನ್ನು ಅನೌನ್ಸು ಮಾಡಿದ್ರು ಅವರು.
ಹ್ಮ್
ಆಮೇಲೆ ಇದು ಲಾಕ್ಡೌನ್ ಎಲ್ಲ ಶುರು ಆಯಿತು, ಆಮೇಲೆ ಅದಷ್ಟೇ, ಅದು ಕತೆ ಮುಗೀತು ಅದ್ರದ್ದು.
ಹ್ಮ್
ಅದ್ರ ನಡುವಿನಲ್ಲಿ ಅವರು ಮಾಡ್ತಾ ಇದ್ರಲ್ಲ, ಲಾಕ್ಡೌನ್ ಟೈಮಲ್ಲಿ ಸಿನಿಮಾ ಮಾಡ್ತಾಯಿದ್ರು. ಆಮೇಲೆ ಕಾಂತಾರ ಆಯಿತು. ಕಾಂತಾರ ಆದಮೇಲೆ ಅವ್ರ ಲೈಫ್ ಚೇಂಜ್.
ಹ್ಮ್
ಆಗ ನನಗನ್ನಿಸ್ತು ಇವರು ಇನ್ನೊಂದು ಸೆಕೆಂಡ್ ಕಾಂತಾರ ಅವರು ಅನೌನ್ಸ್ ಮಾಡಿದಾಗ ನನಗನ್ನಿಸ್ತು ಮೋಸ್ಟ್ಲಿ ಶೆಟ್ರು ಕರೀತಾರೆ ಅಂತ. ಒಂದು ಇನ್ಸ್ಟಿಂಕ್ಟ್, ಬೇರೆ ಏನಿಲ್ಲ, ಇನ್ಫಾರ್ಮೇಷನ್ ಏನಿರಲಿಲ್ಲ, ಒಂದು ಇನ್ಸ್ಟಿಂಕ್ಟ್.
ಹ್ಮ್
ಆಮೇಲೆ ಅವ್ರ ಫೋನ್ ಬಂತು ರಾತ್ರಿ ಹನ್ನೆರಡು ಗಂಟೆಗೆ.
ಓಕೆ.
ನಾನು ಬೆಂಗಳೂರಿಗೆ ಬಂದಿದ್ದೆ ಮೋಸ್ಟ್ಲಿ. ನಾನು ಫೋನ್ ನೋಡಿ ನಾನು ಎತ್ತಿದಿಲ್ಲ, ನಾನು ಮಲಗಿದ್ದಾಗ ಎಬ್ಸಿದವರು, ನಾನು ಎತ್ತಲಿಲ್ಲ.
ಹಾಂ ಹಾಂ ಓಕೆ.
ಆಮೇಲೆ ಮಾರನೇ ದಿವಸ ಮಾತಾಡಿದ್ರು.
ಸೊ ನೀವು ತುಂಬ ಆ್ಯಕ್ಟರ್ಸ್ ಜೊತೆ ಎಲ್ಲ ಮಾಡಿದ್ದೀರಿ. ರಾಮ್ಲೀಲಾ ಟೈಮಲ್ಲಿ ದೀಪಿಕಾ ಪಡುಕೋಣೆ ಅವ್ರ ಜೊತೆನೂ ಮಾಡಿದ್ದೀರಿ.
ಹೌದು,
ಸೊ ಅವ್ರ ಜೊತೆ ಹೇಗಿತ್ತು ಆ್ಯಕ್ಟ್ ಮಾಡಿದ್ದು?
ಚೆನ್ನಾಗಿತ್ತು. ತುಂಬ ಪ್ರೊಫೆಷ್ನಲ್ ಆ್ಯಕ್ಟರ್ ಅವರು, extremely professional.
Okay, easily you can be friends yeah?
Easily ನನಗೆ ತುಂಬ ಅಷ್ಟೊಂದು ಕಷ್ಟ ಆಗಿಲ್ಲ.
ಹ್ಮ್ ಹ್ಮ್ ಹ್ಮ್
ನಾವು ಸ್ವಲ್ಪ ಕನ್ನಡನೂ ಮಾತಾಡ್ತಿದ್ವಿ. ಹ್ಞೂ ಆಮೇಲೆ ವೆರಿ ಹಾರ್ಡ್ ವರ್ಕಿಂಗ್, ತುಂಬ ಹಾರ್ಡ್ ವರ್ಕಿಂಗ್.
ಹ್ಮ್ ಓಕೆ.
ಆ ಡಾನ್ಸ್ ಸೀಕ್ವೆನ್ಸಸ್ಸು ಅದೆಲ್ಲ ಬಂದು ಮಾಡೋದು. ಮತ್ತು ಅವ್ರ ಲೈಫ್ ಸ್ಟೈಲ್ ಏನಂದರೆ, ಸ್ಟಾರ್ ಅಂದಮೇಲೆ ಬರೀ ಆ್ಯಕ್ಟಿಂಗ್ ಅಲ್ಲ, ಬೇರೆ ಅವ್ರದ್ದು ಒಂದು ಒಂದು ಈಕೋ ಸಿಸ್ಟಮ್ ಇರ್ತದೆ.
ಹ್ಮ್
ಅದರಲ್ಲಿ ಬೇರೆ ಫಂಕ್ಷನ್ಸ್ ಇರುತ್ತೆ, ಪ್ರೋಗ್ರಾಮ್ಸ್ ಇರುತ್ತೆ, ಬ್ರ್ಯಾಂಡ್ ಎಂಡೋರ್ಸ್ಮೆಂಟ್ಸ್ ಇರುತ್ತೆ, ಬೇರೆ ದೇಶದಲ್ಲಿ ಹೋಗ್ಬಿಟ್ಟು ಪರ್ಫಾರ್ಮೆನ್ಸಸ್ ಕೊಡೋದಿರುತ್ತೆ. ಅದ್ರ ಮಧ್ಯದಲ್ಲಿ ನಡುವಿನಲ್ಲಿ ಬಂದ್ಬಿಟ್ಟು ಮತ್ತೆ ಶೂಟಿಂಗ್ ಇರುತ್ತೆ.
ಹ್ಮ್
ಶೆಡ್ಯೂಲ್ಗಳು ತುಂಬ ಸ್ಟ್ರೆಸ್ಫುಲ್ ಆಗಿರುತ್ತೆ.
ಹ್ಮ್
ಆ ಸ್ಟ್ರೆಸ್ಸನ್ನೆಲ್ಲ ಹ್ಯಾಂಡಲ್ ಮಾಡೋದು, ಅವ್ರ ಮೇಲಿರೋ ಪ್ರೆಷರು, ಎಕ್ಸ್ಪೆಕ್ಟೇಷನ್ಸ್ ಇದನ್ನೆಲ್ಲ ಹ್ಯಾಂಡ್ ಮಾಡೋದು ಹ್ಯಾಂಡಲ್ ಮಾಡೋದು, ಟೈಮಿಗೆ ಸರಿಯಾಗಿ ಬರೋದು, ಹಾರ್ಡ್ ವರ್ಕ್ ಮಾಡೋದು, ಇದೆಲ್ಲ ಕಷ್ಟನೇ.
ಹ್ಮ್ ಹ್ಮ್
ನೋಡಿದವರು ಭಾಳ ಈಸಿಯಾಗಿ ಹೇಳ್ಬಿಡ್ತಾರೆ ಹೀಗೆ ಹಾಗೆ ಅಂತ. ಪರವಾಗಿಲ್ಲ, ಅವ್ರಿಗೆಲ್ಲ ಇಂಥ ಎಷ್ಟು ಶ್ರಮ ಪಡ್ತಾರೆ, ಶ್ರಮ ಶ್ರಮ ಪಟ್ಟವರಿಗೆಲ್ಲ ಫಲ ಕೊಡಬೇಕು ಅಂತ ಹೇಳ್ತಾ ಇಲ್ಲ ನಾನು.
ಹ್ಮ್
ಬಟ್ಟು ಕೆಲವೊಂದು ಸರಿ ಭಾಳ ಈಸಿಯಾಗಿ ಇವ್ರನ್ನೆಲ್ಲ ಹ್ಯಾ ಇವ್ರು ಹಾಗೆ ಹೀಗೆ ಅಂತ ಹೇಳ್ಬಿಡ್ತಾರೆ, ಅದು ತಪ್ಪು.
ಹೇಳ್ಬಿಡು. ಹ್ಮ್ ಇದು ನೆಪೋಟಿಸಮ್ ಔಟ್ಸೈಡರ್ ಮತ್ತೆ ಬಾಲಿವುಡ್ ಅಲ್ಲಿ ಇರುವಂತ ನಿಜವಾಗ್ಲೂ ಈ ರೀತಿ ಡಿಫ್ರೆನ್ಸಸ್ ಇದೆಯಾ? ನಿಮ್ಗೆ ಏನ್ ಅನ್ಸ್ತು?
ನನಗೇನು ಅನ್ಸುತ್ತೆ, it never bothered me.
ಅಥವಾ ಟ್ಯಾಲೆಂಟ್ will work ಅಂತ ಅನ್ಸುತ್ತೆ?
Of course it is going to work. ಅಂದರೆ ನೆಪೋಟಿಸಮಲ್ಲಿ ಅವ್ರಿಗೆ ಇರೋದು ಅಡ್ವಾಂಟೇಜ್ ಒಂದೇ. ಸಿ ನೋಡಿ, ಇದು ಪ್ರೈವೇಟ್ ಎಂಟರ್ಪ್ರೈಸ್, ಇದನ್ನು ಗೌರ್ಮೆಂಟು ಕೊಟ್ಟಿರೋದು ಒಂದು ರಿಸರ್ವೇಷನ್ ಕೋಟ ಏನಲ್ಲ, ಇವಾಗ ಇಷ್ಟು ಜನಕ್ಕೆ ಇಷ್ಟು ಬರಬೇಕು ಅಂತ ಮೆರಿಟ್ ಬರೋದೇ ಇಲ್ಲ. ಕಲೆಯಲ್ಲಿ ಮೆರಿಟ್ ಎಕ್ಸಿಸ್ಟೇ ಆಗ್ಲಿಕ್ಕೆ ಆಗೋದಿಲ್ಲ.
ಹ್ಮ್
ಯಾಕೆಂದರೆ ಈ ಬೊಂಬೆ ಇದೆ, ನಮ್ಮಿಬ್ಬರು ಅಭಿಪ್ರಾಯ ಈ ಬೊಂಬೆ ಬಗ್ಗೆ ಬೇರೆದಿರ್ಬೋದು, ಅದು ಸರಿನೇ.
ಹ್ಮ್
ನೀವು ಇದು ಬೊಂಬೆ ಚೆನ್ನಾಗಿದೆ ಅನ್ಬೋದು, ನಾನು ಬೊಂಬೆ ಚೆನ್ನಾಗಿಲ್ಲ ಅನ್ಬೋದು, ನಾನು ನನ್ನ ಕಡೆ ಸರಿ, ನೀವು ನಿಮ್ಮ ಕಡೆ ಸರಿ.
ಹ್ಮ್
So cinema, art, talent, acting, ಕಲೆ, ಇದರಲ್ಲಿ ಯಾವುದನ್ನು ನಾವು ಮೆಜರ್ ಮಾಡೋಕ್ಕಾಗಲ್ಲ.
ಹ್ಮ್
ಸೊ ಹಾಗಿದ್ದಾಗ ಮೆರಿಟ್ ಅಂತ ಏನು ಹೇಳ್ತೀರ ನೀವು? ಅದು ಒಬ್ಬೊಬ್ಬರ ಅಭಿಪ್ರಾಯ ಅಷ್ಟೇ, ಆಯಿತಾ?
ಹ್ಮ್ ಹ್ಮ್ ಅಂದ್ರೆ ಅವ್ರಿಗೆ ಜಾಸ್ತಿ ಆಪರ್ಚುನಿಟಿ ಸಿಗುತ್ತೆ.
ಅವರೇ ಯಾರಾದ್ರೂ ಜೊತೆಗೆ ಇವಾಗ ಇದು ಕನ್ನಡ ಸಿನಿಮಾದಲ್ಲೂ ಅಷ್ಟೇ, ಎಷ್ಟೊಂದು ಜನ ಪ್ರೊಡ್ಯೂಸರ್ ಮಕ್ಕಳು ಇಲ್ಲ ತೆಲುಗು ಸಿನಿಮಾದಲ್ಲೂ ಇದ್ದಾರೆ, ಎಷ್ಟೊಂದು ಜನ ಪ್ರೊಡ್ಯೂಸರ್ ಮೂವಿ ಅಂದರೆ ಥರ್ಡ್ ಫೋರ್ತ್ ಜನರೇಷನ್ ಇವರು ಮೂವಿ ಸ್ಟಾರ್ಸು ಇದ್ದಾರೆ. ಅವರೆಲ್ಲ ಅವ್ರ ಫ್ಯಾಮಿಲಿಯಿಂದನೇ ಬಂದು ಬಂದು ಬಂದ್ಕೊಂಡಿದ್ದಲ್ವಾ?
ಹ್ಮ್ ಹ್ಮ್ ಔಟ್ಸೈಡರ್ ಆಗಿ ನೀವೊಬ್ಬ ಔಟ್ಸೈಡರ್ ಆಗಿ ನಿಮ್ಗೇನು ಚಾಲೆಂಜ್?
ನೆಪೋಟಿಸಮ್ ಇದೆಯಲ್ವಾ? ಅದರಿಂದ ನಮಗಿರೋದು ಒಂದೇ ಕಷ್ಟ ಅಂದರೆ ಅಲ್ಲಿ ಅದೇ ಎನ್ವೈರ್ನ್ಮೆಂಟಲ್ಲಿ ಬೆಳೆದವ್ರಿಗೆ ಯಾವುದು ಹೇಗೆ ಹೇಗೆ ವರ್ಕ್ ಆಗ್ತದೆ ಅಂತ ಎಕ್ಸ್ಪೀರಿಯನ್ಸ್ ಇರುತ್ತೆ. ನಾವು ಹೋಗಿ ಕಲ್ತ್ಕೋಬೇಕು. ಅವರಿಗೆ ಸಣ್ಣ ವಯಸ್ಸಿಂದನೇ ಅದನ್ನ ನೋಡಿ ಅವ್ರಿಗಿರ್ತದೆ, ಹಾಂ ಹೀಗೆ ಈ ವರ್ಲ್ಡ್ ಹೀಗೆ ಇಲ್ಲಿಗ.
ಅದೊಂದೇ ಡಿಫ್ರೆನ್ಸ್.
ಮಿಕ್ಕಿದ್ದು ನೀವು ಪಡಬೇಕಾಗಿರೋ ಶ್ರಮ, ನೀವು ಆಪರ್ಚುನಿಟೀಸ್ಗಳು ಅವರು ಸಿಗೋದು ಸ್ವಲ್ಪ ಈಸಿ, ಯಾಕಂದರೆ ಗೊತ್ತಿರುತ್ತಲ್ಲ, ಪರಿಚಯ ಇರ್ತದಲ್ಲ, ನೆಟ್ವರ್ಕಿಂಗ್ ಈಸಿ ಅಲ್ಲ ಅವ್ರಿಗೆ.
ಹ್ಮ್
ಅದು ತಪ್ಪು ಅಂತ ಹೇಳೋದು ತಪ್ಪು. ನಾವು ನಾವು ನಮ್ಮ ನಮ್ಮ ಅಡ್ವಾಂಟೇಜ್ ನಾವು ಯೂಸ್ ಮಾಡ್ಕೊತೀವಿ. ಇವಾಗ ನೋಡಿ, ನಮ್ಮ ಅಪ್ಪ ಅಮ್ಮ ಬೇಡ ನೀನು ಹೋಗೋದು, ನೀನು ಒಬ್ಬನೇ ಮಗು, ನಮ್ಮನ್ನು ಯಾರು ನೋಡ್ಕೊಂತಾರೆ ಅಂತ ನನ್ನ ಮೇಲೆ ಪ್ರೆಷರ್ ಹಾಕಿದ್ರೆ ನನ್ಗೆ ಹೋಗೋಕ್ಕಾಗ್ತಾ ಇರಲಿಲ್ಲ. ಅದು ನನ್ನ ಪ್ರಿವಿಲೇಜ್,
ಹ್ಮ್
ಅವ್ರು ಬಿಟ್ಟಿದ್ದು ನನ್ನ ಪ್ರಿವಿಲೇಜು.
ಹ್ಮ್
ನನ್ನ ಪೊಸಿಷನಲ್ಲಿ ಬೇರೆಯವ್ರಿಗೆ ಅಪ್ಪ ಅಮ್ಮ ಬೇಡ ಹೋಗೋದು ಬೇಡ ಅಂತ ಹೇಳಿರ್ಬೋದಿತ್ತು.
ಹ್ಮ್
ಅವ್ರ ಮನೇಲೇ ಇದ್ದಾರೆ, ನನ್ಕಿಂತ ಟ್ಯಾಲೆಂಟೆಡ್ ಇರ್ಬೋದು, ನನ್ಕಿಂತ ಟ್ಯಾಲೆಂಟೆಡು, ಎಲ್ಲರ್ಕಿಂತ ಟ್ಯಾಲೆಂಟೆಡು ರಸ್ತೆನಲ್ಲಿ ಭಿಕ್ಷೆ ಬೇಡ್ತಿರ್ಬೋದು, ಯಾರಿಗೆ ಗೊತ್ತು?
ಹ್ಮ್
ಅವ್ರಿಗೆ ಆ ಆಪರ್ಚುನಿಟಿ ಸಿಗೋದೇ ಇಲ್ಲ.
ಹ್ಮ್.
ಸಿಕ್ಕಿದ ಆಪರ್ಚುನಿಟಿನ ಚೆನ್ನಾಗಿ ಬಳಸ್ಕೊಳ್ಳಿ ಅಷ್ಟೇ. ಬೇರೆಯವ್ರು ಏನು ಮಾಡ್ತಿದ್ದಾರೆ ಅವ್ರಿಗೆ ಇಷ್ಟು ಆಪರ್ಚುನಿಟಿ ಅದೆಲ್ಲ ತಲೆ ಕೆಡಿಸ್ಕೊಳ್ಳೋದು ಬ ತಲೆ ಕೆಡಿಸ್ಕೊಳ್ಳೋದು ಏನಂತಾರೆ, it's just a waste.